ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Savita. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಭಗವಂತನ ಆಶೀರ್ವಾದದಿಂದ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಕೂಡ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸಪೋರ್ಟಿಂದ ತುಂಬ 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 ಚೆನ್ನಾಗಿದ್ದೇನೆ ಗಾಯ್ಸ್. ಮೊನ್ನೆಯಿಂದ ಒಂದು ವೀಕಿಂದ ನನ್ನ ವೀಡಿಯೋಗಳಿಗೆ ತುಂಬ ಚೆನ್ನಾಗಿ ಕಮೆಂಟ್ಗಳಾಗಲಿ, ಸಪೋರ್ಟ್ ಆಗಲಿ, ಅಷ್ಟೊಂದು ಚೆನ್ನಾಗಿ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ನನ್ನೆಲ್ಲ ಪ್ರೀತಿಯ ಕರ್ನಾಟಕ ಜನತೆಗೆ ನನ್ನ ವಿಡಿಯೋ, ನನ್ನ ಕೆಲವೊಂದು ಮಾತುಗಳು, ನನ್ನ ಅಭಿಪ್ರಾಯಗಳನ್ನ ಒಪ್ಕೊಂಡು ಇಷ್ಟು ಪ್ರೀತಿ ತೋರಿಸ್ತಾ ಇರೋ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು ಹೇಳ್ತೇನೆ ಮೊದಲಿಗೆ guys. Anyway, today Bigg Boss nomination week day ಇವತ್ತು ಗೊತ್ತಲ್ಲ. ಸ್ಟಾರ್ಟಿಂಗು ತಮಾಷೆಯಿಂದ ಮಾತುಗಳು ಶುರುವಾಗ್ತಾ ಹೋಗಿ ಗಾಯ್ಸ್. ನನಗೆ ಬೇರೆಯವ್ರ ಬಗ್ಗೆ ನನಗೆ ಅವರೆಲ್ಲ ಸುಮ್ಮನೆ ಮಾತಾಡಿ ನನಗೆ ಯೂಸ್ ಇಲ್ಲ ಅಂತ ಗೊತ್ತು, ಮಾತಾಡೋಕ್ಕೂ ಇಂಟ್ರೆಸ್ಟು ಕೂಡ ಇಲ್ಲ. ಯಾಕಂದರೆ ನಾವು ತುಂಬ ಕೆಲವೊಬ್ಬರನ್ನ ಪ್ರೀತಿ ಮಾಡ್ತೀವಿ. ಆ ಪ್ರೀತಿ ಮಾಡೋರು ಗೊತ್ತಿದ್ದು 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 ತಿಳ್ಕೊಂಡು ಬೇರೆ ದಾರಿ ಹಿಡಿತಾರೆ ನೋಡಿ, ನಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಚೂರಿ ಹಾಕ್ತಾರೆ ನೋಡಿ. ಅದನ್ನು ತಡ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. ಯಾಕೆ ಈಗ ಮಾತು ಹೇಳ್ತಾ ಇದ್ದೀನಿ ಅಂದರೆ guys, social media full viral ಆಗಿರೋ ಅಂಥ ಜೋಡಿ ನಮ್ಮ Ragu ಸರ್ ಮತ್ತು ಗಿಲ್ಲಿ. ಅವರ ಮಾತು, ಅವರ ಫ್ರೆಂಡ್ಶಿಪ್ಪು, ಅವರಿಬ್ಬರ ಬಾಂಡಿಂಗು ಜನ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾರೆ, ಎಷ್ಟು ಪ್ರೀತಿ ಕೊಡ್ತಾ ಇದ್ದಾರೆ. 100 ಕಾಲ ನೀವು ಹೀಗೇ ಇರಿ ಅಂತ ಆಶೀರ್ವಾದ ಮಾಡ್ತಾರೆ. ಅದರ ಮಧ್ಯದಲ್ಲಿ ವಂಶದ ಕುಡಿ ನಮ್ಮ ಗಿಲ್ಲಿಗೆ ರಕ್ಷಿತಾ, ಎಷ್ಟೊಂದು ಇವ್ರು ಮೂರು ಜನಕ್ಕೆ ಜನ ಸಪೋರ್ಟ್ ಮಾಡಿದ್ರು. ಆದರೆ ಅಲ್ಲಿ ಕರೆಕ್ಟಾಗಿ ಸೂಪರಾಗಿ ನಿಂತಿದ್ದು ನಮ್ಮ ಗಿಲ್ಲಿ ಒಬ್ಬನೇ. ನೀವು ಅನ್ಕೋಬೋದು ಗೈಸ್, ಏನು ಪ್ರತಿ ಸಲ ಗಿಲ್ಲಿಗೆ ಸಪೋರ್ಟಿವ್ ಆಗಿ ಮೇಡಮ್ ಮಾತಾಡ್ತಾರೆ. ಖಂಡಿತ ಇಲ್ಲ, ಖಂಡಿತ ಇಲ್ಲ. ನನಗೆಲ್ಲರಿಗೂ ಸರಿ ಇದ್ದಿದ್ದು ಸರಿ, ತಪ್ಪಿದ್ದಿದ್ದು ತಪ್ಪು. ಯಾಕಂದರೆ ಇವರು ಮೂರು ಜನರ ಸಂಬಂಧದಲ್ಲಿ ಮೊನ್ನೆ ನಮ್ಮ ಗಿಲ್ಲಿಗೆ ಇಡೀ ಸ್ಟೇಜೇ ಗಡ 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 ನಡುಗೋ ಥರ ಎಲ್ಲ ಚಪ್ಪಾಳೆ ವಿಷಲ್ಸ್ ಯಾವಾಗ ಬಂತು, ಎಲ್ಲರೂ ಕಕ್ಕಾ ಬಿಕ್ಕಿಯಾಗಿ ಮೇಲೆಲ್ಲ ಕಣ್ಣಾಡಿಸಿ ನೋಡ್ತಾ ಇದ್ರು, ಎಲ್ಲಿಂದ ಈ ಸೌಂಡ್ ಬರ್ತಾ ಇದೆ. ಗಿಲ್ಲಿ ಸೇವ್ ಅಂತ ಸುದೀಪ್ ಸರ್ ಹೇಳಿದ ತಕ್ಷಣ ಆ ಥರ ಚಪ್ಪಾಳೆನ ಸುರಿಮಳೆ ಬಂತು ನಮ್ಮ ಗಿಲ್ಲಿ ಫ್ಯಾನ್ಸ್ ಕಡೆಯಿಂದ, ಹೊರಗಡೆಯಿಂದ, ಒಳಗಡೆಯಿಂದ ಎಲ್ಲ. ಇಡೀ ಸ್ಟೇಜೇ ನಡಕ್ತಾ ಇತ್ತು, ಆ ಲೆವೆಲಲ್ಲಿತ್ತು. ಅದನ್ನೆಲ್ಲ ನೋಡಿದ ತಕ್ಷಣ ಒಬ್ಬೊಬ್ಬರು ಯಾವ ಥರ ಆದರು ಅಂತ ಹೇಳಿದ್ರೆ, ದುಶ್ಮನ್ ಕಹ ಹೇ ಬಗಲ್ ಮೇ ಹೇ, ಯಾವಾಗಲೂ ಹೇಳ್ತಾ ಇರ್ತೀನಿ ನಾನು. ಹಾಗೆ ನಮ್ಮ Ragu ಸರ್ ನಾನು ಅಂದ್ಕೊಂಡೆ ತುಂಬ ಖುಷಿ ಪಡ್ತಾರೆ ಗಿಲ್ಲಿಯ ಈ ಬೆಳವಣಿಗೆನ ನೋಡಿ ಅಂತ. ಈ ಯಪ್ಪ ಯಾವಾಗ ಚೂರಿ ತಗೊಂಡು ಹಾಕದ, ಇವನು ಯಾವಾಗ ಚೂರಿ ಹಾಕೋಕ್ಕೂ ಮುಂಚೆ ಸಾಲಾಗಿ ನಮ್ಮ ಧನುಷ್ ಕ್ಯಾಪ್ಟನ್ಸಿಯಲ್ಲಿ ನಿಂತ್ಕೊಂಡು ಯಾರ್ಯಾರ ಪ್ಲೇಸ್ ಯಾವ್ದ್ಯಾವುದು ಇವತ್ತಿನ ನಾಮಿನೇಷನ್ ಅವರ ಅಭಿಪ್ರಾಯಗಳ ಮೇಲೆ ನಿಂತಿರತ್ತೆ ಅಂತ ಹೇಳಿದ್ರು. ಆಗ ತೋರಿಸ್ಬಿಟ್ಟ ಅಪ್ಪ ನಮ್ಮ Ragu ಸರ್, ರಘುವಣ್ಣ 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 ಗಿಲ್ಲಿ, ಯಾಕೋ ಗಿಲ್ಲಿ ನೀನು ಇವನ್ನೆಲ್ಲ ನಂಬ್ಕೊಂಡು ಹೋಗ್ತೀಯ, ನೀನು ಯಾಕೋ ನೀನು ಇಷ್ಟು ಪ್ರೀತಿ ತೋರಿಸ್ತೀಯ ಅವ್ರಿಗೆ? ಅವನು ಬೇಡ ಬೇಡ ನಿನಗೆ ಚುಚ್ಚೋಕೆ ರೆಡಿಯಾಗಿದ್ದಾನೆ ಕಣೋ, ನಿನ್ನ ತುಣಿಯೋಕೆ ರೆಡಿಯಾದವ್ರಿಗೆ ಪುನಃ ಪುನಃ ನೀನು ಯಾಕೋ ಹೋಗ್ಬಿಟ್ಟು ನೀನು ಈ ಥರ ನೀನು ಒಂಥರ ಮುಖ ಮಾಡ್ಕೊಳ್ಳೋದೆಲ್ಲ ನೋಡು, ನಮಗೆ ತುಂಬ ಬೇಜಾರಾಗತ್ತೆ ಕಣೋ. ಯಾರು ಯಾರ ಪರನೂ ನಿಲ್ಲಲ್ಲ. ನೀನು ಮತ್ತೂ ನೀನು ಹೇಳ್ತಾ ಇದ್ದೀಯ, ನೀನೇನೇ ಅಂದರೂ ನಿನ್ನ ಫ್ರೆಂಡ್ಶಿಪ್ ನನಗಿಷ್ಟ, ನೀನಂದರೆ ನನಗಿಷ್ಟ ಅಂದರೆ ಯಪ್ಪನಿಗೆ ಹೋಗ್ತಾನೆ ಇಲ್ಲ. ಅಷ್ಟು ಉರಿತಾ ಇದ್ದಾನೆ, ಕುಡಿತಿದ್ದಾನೆ. ಒಂದು ರೀಸನ್ ಒಂದೇ, ತಟ್ಟೆ ಹಿಡ್ಕೊಂಬರ್ತೀಯ. ಮೊನ್ನೆ ಮಂಜು ಹೇಳ್ಬಿಟ್ಟು ತಟ್ಟೆ ಕತೆ ನನ್ನ ಬಾಯಿಂದ ಯಾವ್ಯಾವ ವರ್ಡ್ ಬಂದಿದೆ, ಕರ್ನಾಟಕ ಜನತೆ ಬಾಯಿಂದ ಏನೇನು ಮಾತು ಕೇಳಿದ್ದೀವಿ ಅಂತ ಗೊತ್ತಿದೆ ನಿಮಗೆಲ್ಲ. ಈಗ ಈ ಅಪ್ಪ ಒಬ್ಬ ಬಾಕಿ ಇದ್ದ ತಟ್ಟೆ, ಇವನು ಹೋಗಿ ಬಂದು ಹೋಗಿ ಬಂದು ಅಡುಗೆ ಮಾಡೋಕ್ಕೆ ನಿಂತಾನೆ ಆಯಿತಾ. ಗಿಲ್ಲಿಗೆ ಗೊತ್ತಿಲ್ಲ ಅಡುಗೆ, ಆದರೆ ಬೇರೆ ಕೆಲಸ ಎಲ್ಲ ಮಾಡ್ತಾ ಇದ್ದಾನೆ ತಾನೇ. ಇವತ್ತು ಇವನಿಗೆ ರೀಸನ್ ಅದೊಂದೇ, ಇವನಿಗೆ ಯಾವಾಗ ಸೆಕೆಂಡಲ್ಲಿ ನಿಲ್ಲಿಸ್ಬಿಟ್ರು ಬಿಟ್ಟ ಧನುಷು, ಇವನಿಗೆ ಅಲ್ಲಿ ಇದಾಗಕ್ಕಾಗಿಲ್ಲ, ತಡ್ಕೊಳಕ್ಕಾಗಿಲ್ಲ. ಅಂತೂ ಕಿತ್ತಾಡಿ ಹೊಡೆದಾಡಿ ಬಡ್ದಾಡಿ ಲೂಕಾಗಾದ್ರೂ ಒಂದನೇ ಸ್ಥಾನನೋ ಯಾವುದೋ ತಗೋಬಿಟ್ಟು ನಿಂತುಬಿಟ್ಟ ಈ ಅಪ್ಪ ಆಯಿತಾ. ಜನರ ಮನಸ್ಸನ್ನ ಗೆಲ್ಲಪ್ಪ ರಘು ಅಪ್ಪ, ನಿನಗೆ ಒಳ್ಳೆ ಪ್ರೀತಿ ಕೊಟ್ಟಿದ್ರು ನಮ್ಮ ಕರ್ನಾಟಕ ಜನ. ನೀನು ಯಾವಾಗ ಗಿಲ್ಲಿ ವಿರುದ್ಧವಾಗೇ ನಿಂತೆ, ಗಿಲ್ಲಿಯಿಂದ ನೀನು ಗುರ್ತಿಸ್ಕೊಂಡೆ, ಅದಂತೂ ನೆನ್ಪಿಟ್ಕೊ. ಹೊರಗಡೆ ಏನೋ ನಮಗೆ ಗೊತ್ತಿಲ್ಲ ಸ್ಟಾರ್ಟಿಂಗು, ಈಗ ಅಂತೂ ಬಿಗ್ ಬಾಸ್ಗೆ ಬಂದಮೇಲೆ ಗಿಲ್ಲಿ ಜೊತೆ ನೀನು ಸೇರಿದ ಮೇಲೆ ನೀನಾಗಲಿ, ಕಾವ್ಯ ಆಗಲಿ, ರಕ್ಷಿತಾ ಆಯಿತಾ, ನೀವು ಬೇರೆ ಬೇರೆ ಥರದಲ್ಲಿ ಹೊರಗಡೆ ನಿಮ್ಮನ್ನು ನೀವು ಪ್ರೂವ್ ಮಾಡ್ಕೊಂಡಿದ್ದೀರಾ, ಮಾಡ್ಕೊಳ್ತಾ ಇದ್ರಿ, ಅದು ಸೆಕೆಂಡ್ರಿ. ಬಿಗ್ ಬಾಸ್ ಮನೆಗೆ ಬಂದಾಗ ನಿಮಗೆಲ್ಲ ಇಷ್ಟೊಂದು ಪ್ರೀತಿ ಸಿಕ್ಕಿದೆ ಅಂತ ಹೇಳುವಾಗ ಒಂದಂತೂ ಮೈಂಡ್ ಮಾಡಿ, ಇದೆಲ್ಲ ಗಿಲ್ಲಿಯಿಂದ ಸಿಗ್ತಾ ಇರೋದು. ಗಿಲ್ಲಿಯಿಂದ ಯಾವಾಗ ನೀವು ದೂರ ಹೋಗೋಕ್ಕೆ ನೋಡ್ತೀರಾ, ನೀವು ಫುಲ್ ಝೀರೋ, ಇದಂತೂ ಪಕ್ಕ ನಾನಂತೂ ಹೇಳ್ತೀನಿ. ಈ ಯಪ್ಪ ಗೈಸ್ ನಿಂತ್ಕೊಬಿಟ್ಟು ತಟ್ಟೆ ಇಟ್ಕೊಂಡು ನಿಂತ್ಕೋತೀಯಾ, ಮಾಡಬಾರ್ದಾ? ಪಾಪ ಗಿಲ್ಲಿ ಕೇಳ್ಕೊತಿದ್ದಾನೆ, ಯಾಕಣ್ಣ ಹಿಂಗಂತೀಯ, ಯಾಕಣ್ಣ ನಾನು ಬೇರೆ ಕೆಲಸ ಮಾಡಲ್ವಾ, ಅದು ಮಾಡಲ್ವಾ, ಇದು ಮಾಡಲ್ವಾ? ಇವನಿಗೆ ತಲೆಗೆ ಹೋಗ್ತಾ ಇಲ್ಲ, ಇವನಿಗೆ ಊರೇ ಇಷ್ಟೊಂದು ಸಪೋರ್ಟ್ ಇದೆ ಅಂತ.
ಮತ್ತು Rakshitha ವಂಶದ ಕುಡಿ, ನೀನು ನಿನ್ನನ್ನು ನೀನು ಪ್ರೂವ್ ಮಾಡ್ಕೊಳ್ಳೋಕ್ಕೆ ನೋಡ್ಕಂದ. ನಿನ್ನನ್ನು ನಿನ್ನ ಬಗ್ಗೆ ನೀನು ಮಾಳು 11ರಲ್ಲಿ ನಿಂತರೆ ಏನು, ಫಸ್ಟ್ರಲ್ಲಿ ನಿಂತರೆ ಏನು, ನಿನಗಂತೂ ನೀನು ಕೊನೆಯಲ್ಲೂ ನಿಂತಿಲ್ಲ, ಫಸ್ಟು ನಿಂತಿಲ್ಲ ತಾನೇ. ನೀನು ಕೊನೆಯನ್ನು ಮುಂದೆ ತರೋಕ್ಕೆ ನೀನು ನೋಡ್ತಾ, ನೀನ್ಯಾಕೆ ಲಾಸ್ಟಿಗೆ ಹೋಗಿ ನಿಲ್ಲೋಕ್ಕೆ ಟ್ರೈ ಮಾಡ್ತೀಯಾ ಎಲ್ಲರ ದೃಷ್ಟಿಲಿ? ಏನಮ್ಮ ತಾಯಿ ನಿನ್ನ ಬಾಯಿ, ನಿನಗೆ ಯಾವ ಗಳಿಗೆಲಿ ಕಿಚ್ಚನ ಚಪ್ಪಾಳೆ ಸಿಕ್ತೋ, ಯಾವ ಗಳಿಗೆಲಿ ನಾವು ಪೂರ್ತಿ ನಿನ್ನ ಬಗ್ಗೆ ತಿಳ್ಕೊಳ್ಳದೆ ಫುಲ್ ಸಪೋರ್ಟ್ ಮಾಡಿಬಿಟ್ವು. ನಿನ್ನನ್ನು ಮನೆಯವರೆಲ್ಲ ಇದು ಮಾಡ್ತಾರೆ, ನಿಂದು ಈ ಆಟಕ್ಕೇ ಎಲ್ಲ ನಿನ್ನಗೆ ಹಾಗೆ ಮಾಡಿದ್ದು. ಅಶ್ವಿನಿ ಆಗಲಿ ಜಾನ್ವಿ ಆಗಲಿ, ನೀನು ಇವತ್ತು ತೋರಿಸ್ದೆ ನೋಡು ನಿಂದ ವಿಚಿತ್ರ ವಿಚಿತ್ರವಾದ. ನನಗೆ ಯಾವುದೋ ಒಂದು ಲಿಲಿಪುಟ್ ಅಂತ ಇದೆ, ನಮ್ಮ ಕೂರ್ಗಲ್ಲೆಲ್ಲ ಇರುತ್ತೆ, ಕೆಲವರಿಗೆ ಗೊತ್ತೋ ಗೊತ್ತಿಲ್ವೋ, ಅದೊಂದು ಚಿಕ್ಕದು ಒಂದು ಪೆಟ್ ಲಿಲಿಪುಟ್. ಲಿಲಿಪುಟ್ ಥರ ಇಡೀ ಲಾನ್ ತುಂಬ ತಲೆಕೆಟ್ಟಂಗೆ ಉಚ್ಚು ಚುಚ್ಚು ಚುಚ್ಚು ಚುಚ್ಚಂಗೆ ಮಾತಾಡ್ಕೊಂಡು ನೀನು ಏನು ಮಾತಾಡ್ತಾ ಇದೀಯ, ಏನು ಎತ್ತು ಗಿಲ್ಲಿ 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 ಜೊತೆಲಾದರೂ ಅವಳು ಕಾವ್ಯ ಪ್ರೂವ್ ಮಾಡ್ಕೊಳ್ಳಿ, ಯಾರ ಜೊತೆ ಆದರೂ ಪ್ರೂವ್ ಮಾಡ್ಕೊಳ್ಳಿ, ನಿನಗೇನು ಆಯಿತಾ, ನಿನಗೇನು? ನೀನು ಅಷ್ಟು ಇಷ್ಟುದ್ದ ಇದೆಯಾ, ಇಷ್ಟು ಕರೆಕ್ಟ್ ಅಳತೆ ಮಾಡಿದ್ರೆ ಈ ಥರ ಕೂಗಾಡ್ಕೊಂಡ್ರೆ ಈ 23-24 ವರ್ಷಕ್ಕೆ ನಿನ್ನ ಅವತಾರ ಏನು, ನಿನ್ನ ಅವಸ್ಥೆ ಏನು? ಅವತ್ತೆಲ್ಲ ನಾವೆಲ್ಲ ಅಷ್ಟು ಸಪೋರ್ಟ್ ಮಾಡಿದ್ವಿ ನಿನಗೆ. ನೀನು ಮಲ್ಲಮ್ಮನ ಮುಂದೆ ತಂದೆ, ಚಂದ್ರಣ್ಣನ ಮುಂದೆ ತಂದೆ, ಆಯಿತಾ. ಆಮೇಲೆ ಜಾನ್ವಿ ಜೊತೆ ಚೆನ್ನಾಗಿತ್ಕೊಂಡು ಜಾನ್ವಿನ ಮುಂದೆ ತಂದಾಯಿತು ನೀನು. ಇನ್ನು ಈಗ ಮಾಳನ್ನ ಕರ್ಕೊಬಿಟ್ಟಿದೀಯ ಮುಂದೆ ತರೋಕ್ಕೆ. ನೀರಲ್ಲಿ ಗಿಲ್ಲಿ ಹೇಳ್ತಾನೆ, ನೀರಲ್ಲಿ ಮುಳುಗ್ತಾ ಇರ್ತೀಯ, ಆಗ ನೀನು ಇಬ್ಬರು ಮುಳುಗಿರ್ತೀರಾ, ನೀನು ಕಾಪಾಡಿಕೊಂಡು ನೀನೇ ಮುಳುಗೋಗೋಕ್ಕೆ ನೋಡ್ತೀಯಾ, ಇಲ್ಲ ಬೆನ್ನಿಗೆ ಕೂರಿಸ್ಕೊಬರ್ತೀಯ, ನಿನ್ನನ್ನು ನೀನು ಫಸ್ಟ್ ಸೇವ್ ಮಾಡ್ಕೊತೀಯ? ಇಲ್ಲ ಇಲ್ಲ ಇಲ್ಲ, ನಾನು ಹಾಗೆ ನಿನಗೆ ಏನೋ ಮಾತಾಡೋಕ್ಕೆ ಬರಲ್ಲ. ನೀನು ಯಾವಾಗ ಲಾಸ್ಟ್ ವೀಕ್ ಗಿಲ್ಲಿನ ಆನ್ the ಸ್ಪಾಟಲ್ಲಿ ಕೂತು ನನಗೆ ಆ ಥಾಟ್ ಇರಲಿಲ್ಲ, ನಾನು ಇಲ್ಲಿ ಬಂದ ಮೇಲೆ ನನಗೆ ಗೊತ್ತಾಯಿತು ಅವರು ಅದು ಇದು ನಮ್ಮ ಯೂಟ್ಯೂಬು ಸಣ್ಣ ಸಣ್ಣ ಚಾನೆಲ್ಲು ಅದು ಇದು ಅಂದರು. ಆಗ ನನಗೆ ಸಿಟ್ಟು, ಹಿಂದೆ ಗೊತ್ತಿಲ್ಲ ಮುಂದೆ ಗೊತ್ತಿಲ್ಲದೆ ಮಾತಾಡ್ದಲ್ಲ, ಆಗ ಪ್ರೂವ್ ಆಯಿತು. ನಾವು ಅಂದ್ಕೊಂಡಿದ್ವಿ ನಿನಗೆ ವಯಸ್ಸಿಗೆ ಮೀರಿದ ಬುದ್ಧಿವಂತೆ ಇದ್ದೀಯ ನೀನು, ವಿಪರೀತ ಬುದ್ಧಿವಂತೆ ಆಯಿತಾ, ಇಡೀ ಕರ್ನಾಟಕ ಜನತೆಗೆ ಪ್ರೀತಿ ಸಂಪಾದನೆ ಮಾಡಿದೀಯ ಅಂತ. ನೀನು ಮಾಡಿದ್ದಕ್ಕೂ ನೀನು ಮಾತಾಡಿದ್ದಕ್ಕೂ ಅಷ್ಟು ಜನ ಎಲ್ಲ ನಿಲ್ಲ ನಿಲ್ಲ ನಿಲ್ಲ, ನಿನಗೇನು ಒಳ್ಳೆ ಏನೋ ನಿನಗೇನು ಹೇಳಬೇಕು, ಕೋತಿಗೆ ಎಂಡ ಕುಡಿಸ್ದಂಗೆ ಆಡ್ತಾ ಇದ್ದೆ. ಕೋತಿಗೆ ಎಂಡ ಕುಡಿಸಿದ್ರೆ ಆಡುತ್ತಲ್ಲ ಆ ಥರನೇ ಕಂಡಿದ್ದು ರಕ್ಷಿತಾ ನೀನು ಇವತ್ತು. ಇಷ್ಟೆಲ್ಲ ಒಳ್ಳೇದಲ್ಲ, ಒಂದೇ ಒಂದಿನ ಕಿಚ್ಚ ಸುದೀಪ್ ಅವ್ರು ನಿನಗೆ ಚಪ್ಪಾಳೆ ಕೊಟ್ಟರು ಅಂತ ನೀನಾಗಲೇ ಬಿಗ್ ಬಾಸ್ ಗೆದ್ದು ವಿನ್ನಾಗಿ ಕಪ್ ತಗೊಂಡು 50 ಲಕ್ಷ ಕೈಗೆ ಬಂದು ನಿನ್ನ ಬ್ಯಾಂಕ್ ಅಕೌಂಟಿಗೆ ಬಂದ ರೇಂಜಿಗೆ ಪೋಸ್ ಕೊಡ್ತೀಯ. ನನ್ನ ಪ್ರಾಸ್ಪೆಕ್ಟಿವ್ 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 ಹಾಂ, ಕಾವ್ಯನ ಜೊತೆ ಬಡ್ಕೊಂಡು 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 ಯಾರು ನಿನ್ನ ಸೂಪರ್ ರಕ್ಷಿತ ಅಂತ ಈ ವಾರ ಹೇಳೋಕ್ಕೆ ಚಾನ್ಸೇ ಇಲ್ಲ.
ಹೋಗಿ ಬಂದು ಗಿಲ್ಲಿ, ಅದು ಬಿಟ್ಟರೆ ಮಾಳು. ಯಾಕೆ ಮಾಳಿಗೆ ಬಾಯಿ ಬಿದ್ದೋಗಿದ್ಯಾ? ಎರಡು ಮಕ್ಕಳು ತಂದೆ ರಕ್ಷಿತಾ, ನಿನ್ನಿಂದ ಬುದ್ಧಿ ಹೇಳಿಸ್ಕೋಬೇಕಾ ಅವನು? ನಿನ್ನ ಹತ್ರ ಹೇಳಿಸ್ಕೊಂಡು ಅವನು ಮುಂದೆ ಬರಬೇಕಾ? ಅವನ ಬಗ್ಗೆ ಅವನಿಗೆ ಮಾತಾಡೋಕ್ಕೆ ಬಾಯಿ ಇಲ್ವಾ, ಕಣ್ಣಿಲ್ವಾ, ಕಿವಿ ಇಲ್ವಾ? ಮೊನ್ನೆ ರಾಶಿ ಜೊತೆ ಎಲ್ಲ ಕಿರ್ಚ್ಕೊಂಡು ಹರ್ಕೊಂತಾನಲ್ವಾ? ಅವನಿಗೆ ಬೇಕು ಬಿಗ್ ಬಾಸಲ್ಲಿ ಚೆನ್ನಾಗಿ ನಾನು ನಿಲ್ಲಬೇಕು ಅಂದರೆ ನಿನ್ನ ನಂಬಿ ಬಂದಿದ್ದಲ್ಲ ಮಾಳು, ನಿನ್ನ ನಂಬಿ ಬಂದ ಅವನು ಒಂಟಿಯಾಗಿ ಬಂದ. ಅವನು ನಿಲ್ಲಬೇಕು, ಆಡಬೇಕು, ಗೆಲ್ಲಬೇಕು ಅಂದರೆ ಅವನಿಗೆ ಅವನ ಸ್ಟ್ಯಾಂಡ್ ತಗೊಂಡು ಆಡ್ತಾನೆ, ಮಾತಾಡ್ತಾನೆ. ಇಲ್ಲ ನಾನು ಹೀಗೆ ಇರ್ತೀನಿ, ಆಕಾಶ ನೋಡ್ತಾ ತಲೆನ ಹಿಂದೆ ಇಟ್ಕೊಂಡು ಮಲ್ಕೊಂಡು ಮೇಲೆ ನೋಡ್ತೀನಿ ಅಂದರೆ ನೋಡ್ಕೊಳ್ಳಿ, ಆಯಿತಾ? ನೀನು ಕಳೆದೋರ ಇಡೀ ಧ್ರುವಂತದ್ದು ಹಿಡ್ಕೊಂಡು ಜಾಡ್ಸಿದಾಯ್ತು, ಬಾಯಿಗೆ ಬಂದಿದ್ದೆ ಮಾತಾಡಿ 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 ಮಾತಾಡಿ, ಆಯಿತಾ? ಈಗ ಕಾವ್ಯ ಹಿಡ್ದೆ ಇವತ್ತು, ನಿನ್ನ ಕಾಪಾಡ್ಕೊ, ನಿಂದು ಅದ್ರತಾ ಇದೆ ಬುಡ, ಯಾವಾಗ ಮನೆಯಿಂದ ಹೋಗ್ತೀಯ ಗೊತ್ತಿಲ್ಲ, ನೀನು ಹೀಗೆ ಆಡಿ ನಿನ್ನನ್ನು ನೀನು ಕಾಪಾಡ್ಕೊ. ಹುಚ್ಚಿ ಥರ ಕೋತಿಗೆ ಎಂಡ ಕುಡಿಸಿದ್ರೆ ಸೇಮ್ ನಿನ್ನ ಥರನೇ ಆಡೋದು, ಎಂಡ ಕುಡ್ದಿರೋ ಕೋತಿ ನಿನ್ನ ಥರನೇ ಆಡಿದ್ದು. ಗೈಸ್, ನಿಮಗೆಲ್ಲ ಏನು ಅನ್ನಿಸ್ತು ಇವತ್ತು ರಕ್ಷಿತನ ಅವತಾರ ನೋಡಿ? ನನಗೆ ಹಾಗೆ ಅನಿಸಿದ್ದು, ಆಯಿತಾ? ನಾವು ಯಾವುದೋ ಒಂದು ಲೆವೆಲಲ್ಲಿ ಇಡೋಕ್ಕೆ ನೋಡ್ತೀವಿ, ಕೆಲವೊಬ್ರಿಗೆ ಅದನ್ನು ಉಳಿಸ್ಕೊಳ್ಳೋ ಯೋಗ್ಯತೆ ಇಲ್ಲ ಅಂತ ಹೇಳೋದಕ್ಕೆ ಇದೇ ಎಕ್ಸಾಂಪಲ್. ಏನ ಹೋಗಿ ಬಂದು ಈಗ ರಘು ಸರು ಅಷ್ಟೇ, ನಾವು ಗಿಲ್ಲಿ ಜೊತೆ ಇದ್ದಾರೆ, ಗಿಲ್ಲಿಗಿಷ್ಟು ಸಪೋರ್ಟ್ ಮಾಡ್ತಾರೆ ಅಂದ್ಕೊಂಡು ನಾವು ಅವ್ರನ್ನ ಇದು ಮಾಡಿದ್ವಿ. ಅವ್ರದ್ದು ಚೂರಿ ಯಾಕೋ ಬುದ್ಧಿ ಅಂತ ಕರೆಕ್ಟಾಗಿ ಪ್ರೂವ್ ಮಾಡಿದ್ರು. ಗಿಲ್ಲಿ ಹೇಳಿದ್ರೆ ಅವರಿಗೆ ಉರಿಯುತ್ತೆ, ಗಿಲ್ಲಿ ಮಧ್ಯೆ ಮಾತಾಡಿದ್ರೆ ಉರಿಯುತ್ತೆ. ಆಗ ಬಟ್ಟೆ ವಿಷಯ ತಗೊಬಂದಾಗ ಮಾತನ್ನು ಚೇಂಜ್ ಮಾಡ್ತಾರೆ ನಮ್ಮ ರಘು ಸರು, ಅದೆಲ್ಲ ಯಾಕೆ ಅಂತಾರೆ. ಮತ್ತು ಹೋಗಿ ಬಂದು ಬರೀ ಕೆಲಸದೊಂದೇ ಅವ್ರಿಗೆ ಕಣ್ಣಿಗೆ ಕಾಣೋದು, ಗಿಲ್ಲಿ ಕೆಲಸ ಮಾಡಲ್ಲ, ಕೆಲಸ ಮಾಡಲ್ಲ, ಕೆಲಸ ಮಾಡಲ್ಲ. ಆಮೇಲೆ ಅದ್ರ ಜೊತೆಗೆ ನಾವು ತುಂಬ ಇದಾಗಿ ಅಶ್ವಿನಿ ಅವ್ರನ್ನ ಎಲ್ಲ ನಾವು ನೋಡ್ತಾ ಇದ್ವಿ, ಇಷ್ಟೆಲ್ಲ ಟಾರ್ಚರ್ ಕೊಡ್ತಾರೆ, ಈ ಥರ ಮಾಡ್ತಾರೆ, ಹಾಗೆ ಹೀಗೆ. ಹಾಗೆ ನೋಡಿದ್ರೆ ಇದು ಹಿರಿಯವ್ರು ಹೇಳಿರೋ ಮಾತು 100ಗೆ 100% ಕರೆಕ್ಟ್ ಗಾಯ್ಸ್. ಏನಂದರೆ ಶತ್ರುಗಳು ಮಿತ್ರರಾಗ್ತಾರೆ, ಮಿತ್ರಗಳೇ ಶತ್ರುಗಳಾಗ್ತಾರೆ, ಜೊತೆಗಿದ್ಬಿಟ್ಟೆ ಬೆನ್ನಿಗೆ ಚೂರಿ ಹಾಕೋದು ಅಂತಾರಲ್ಲ, ಇದನ್ನು ನೋಡಿ ಆಯ್ತಾ. ಅಶ್ವಿನಿ ಅವರೇ ಅಷ್ಟು ಇದಾಗಿ ಅಷ್ಟು ಚೆನ್ನಾಗಿ ಮಾತಾಡ್ತಿದ್ದಾರೆ ಗಿಲ್ಲಿ ಬಗ್ಗೆ, ಅಷ್ಟೊಂದು ಚೆನ್ನಾಗಿ, ಒಂದು ಬಟ್ಟೆ ವಿಷಯದಲ್ಲಿರಲಿ, ಬೇರೆದಿರಲಿ, ಇನ್ನೊಂದಿರಲಿ, ಇವ್ರಿಗೆಲ್ಲ ಏನು ಬಂದಿದೆ, ಒಂದು ಇವ್ರುಗಳ ಯೋಗ್ಯತೆನ ಈ ಥರ ಬಿಗ್ ಬಾಸಿಗೆ ಬಂದ್ಬಿಟ್ಟು ಕಳ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಗ್ರಾಚಾರ ಕೆಟ್ಟೇನೆ ಬಿಗ್ ಬಾಸಿಗೆ ಬಂದಿರೋದು ಇವರು, ಗ್ರಾಚಾರ ಕೆಟ್ಟೇನೆ. ಹೀಗೇನೆ ಆಡಿ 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 ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆಗೆ ಆಡ್ಕೊಂಡು ಜಾನ್ವಿ ಅಷ್ಟು ಚೆನ್ನಾಗಿರೋ ಇದನ್ನು ಅವಳ ಆಟನ ಅವಳು ಕೆಡಿಸ್ಕೊಬಿಟ್ಟು ಅವರು ಮನೆ ದಾರಿ ಹಿಡ್ದಾಯ್ತು. ಇನ್ನು ನಮ್ಮ ರಕ್ಷಿತಾ ಟಗರುಪುಟ್ಟಿ ಅಂತ ಹೇಳ್ತಾ ಇದ್ದೆ ನಾನು ಯಾವಾಗಲೂ, ಅಷ್ಟು ಶಾರ್ಪ್ ಇದ್ದಾಳೆ, ಅಷ್ಟು ಇದಾಗಿ ಮಾತಾಡ್ತಾಳೆ. ಇದು ಕೋತಿ ಮರಿ, ಇದು ಕೋತಿನೇ ಇದು.
ನನಗೇನೋ ಗೈಸ್ ಈ ಹುಡುಗಿ ಏನು ಅನ್ನಿಸ್ತಾ ಇದೆ ಅಂದರೆ, ಅರ್ಧ ತಿಕ್ಲು ಅರ್ಧ ಪುಕ್ಲು ಅಂತ ಹೇಳ್ತಾರಲ್ಲ, ಆ ಥರ ನಮಗೆ ಇರಿಟೇಷನ್ ಇರಿಟೇಷನ್ ಇರಿಟೇಷನ್. ಇವಳು ಯಾವ ರಿಷನ್ ನೋಡಿಬಿಟ್ಟು ರಿಷನ್ ವಾಯ್ಸ್ ಕೇಳಿ ಆ ಥರ ಆಗ್ತಾಯಿತ್ತು. ಈ ರಿಷಾ ಅವಳು ಏಜಿಗೆ ಅವಳು ಅಷ್ಟು ಕೂಗಿ ಅಷ್ಟಾಡಿ ಅಷ್ಟೇ ನಿಗ್ರಾಡಿ ಎಗರಾಡಿ ಹೋಗಾಯ್ತು. ಈಗ ಅವಳನ್ನ ಮೀರ್ಸೋ ಇರಿಟೇಷನ್ನು ಹುಡುಗಿ ಅಂತ ಹೇಳಿದ್ರೆ ಈ ರಕ್ಷಿತಾ ಅಂತ ಹೇಳ್ಬೋದು. ಕರೆಕ್ಟಾಗಿ ರೀಸನ್ ಕೊಡೋಕ್ಕೆ ಗೊತ್ತಿಲ್ಲ, ಈ ನಾಮಿನೇಷನ್ನೇಟ್ಗೂ ರೀಸನ್ಗೂ ಕಾರಣನೇ ಇಲ್ಲ. ಬಾಯಿಗೆ ಬಂದಿದ್ದೇ ಬೊ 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 ಬೊಗಳು ಬಿಡೋದು. ಡ್ಯಾನ್ಸ್ ಏನೋ ಹುಚ್ಚು ಬಂದಂಗೆ ಮ್ಯೂಸಿಕ್ ಬಂದ ತಕ್ಷಣ ಕುಣಿಯೋಕ್ಕೆ ಶುರು ಮಾಡುತ್ತೆ ಚೆನ್ನಾಗಿ. ಆಮೇಲೆ ನೋಡಿಬಿಟ್ರೆ ಇವಳ್ದು ಅವತಾರ ಏನು ಮಾತಾಡ್ತಿದ್ದಾಳೆ ಅನ್ನೋದೇ ಅವಳಿಗೆ ಕ್ಲಾರಿಟಿ ಇಲ್ಲ. ಇನ್ನು ಧ್ರುವ ಅಂತೂ ಅಯ್ಯಪ್ಪ, ಅವ್ನು ಸುಮ್ಮನೆ ವೇಸ್ಟು, ಅವ್ನ ಮನೇಲಿರೋದೇ ವೇಸ್ಟು. ಅಲ್ಲಿ ಮಾತಾಡ್ತಾನೆ, ಕ್ಯಾಮ್ರಾ ಮುಂದೆ ಹೋಗ್ತಾನೆ, ನಾನು ಇಲ್ಲಿ ಇರಲ್ಲ ಅಂತಾನೆ, ಪುನಃ ಹೇಳ್ತಾನೆ, ಅಶ್ವಿನಿ ಅವ್ರ ಹತ್ರ ಹೋಗ್ತಾನೆ, ಅಲ್ಲೊಂದು ಏನೇನೋ ನಾವು ಆಡೋಣ ಗೆಲ್ಲೋಣ, ಬೇರೆ ಯಾರು ಏನಾದರೂ ಸಾಯಲಿ, ನಮ್ಮಾಟ ನಾವು ಮುಂದುವರ್ಸೋಣ ಅನ್ನೋದು 5 ಪೈಸದೇನೂ ಇಲ್ಲ ಆಯಿತಾ. ಅಲ್ಲಿಂದ ಇಲ್ಲಿಗೆ ತಂದಾಕೊಂಡು ಕಿತಾಪತಿ ಲಾಸ್ಟಿಗೆ ನಕ್ಕೊಂಡು ಬಿನ್ ಬ್ಯಾಗ್ ಬ್ಯಾಗ್ ಕೂತ್ಕೊಂಡು ಪಿಕ್ಚರ್ ನೋಡ್ತಾನೆ ನಮ್ಮ ಧ್ರುವ ಅಂತೂ. ಯಾರು ಕರೆಕ್ಟ್ ಇಲ್ಲ ಇಲ್ಲಿ. ಕರೆಕ್ಟಾಗಿರೋದು ಮುಂಚೆಯಿಂದ ಸ್ಟಾರ್ಟಿಂಗಿಂದನೂ ಅಂದರೆ ಗಿಲ್ಲಿ ಒಬ್ಬನೇ. ಅವನೇನೂ ಬದಲಾಗಿಲ್ಲ, ಅವನು ಬದಲಾಗೋದು ಇಷ್ಟನೂ ಇಲ್ಲ ನಮಗೆ. ಅವನು ಬದಲಾದರೆ ಬಿಗ್ ಬಾಸ್ ನೋಡೋಕ್ಕೂ ಚೆನ್ನಾಗಿರಲ್ಲ. ಈ ಹುಡುಗಿ ಅಂತೂ ಆಡಿ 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 ಇವಳಿಗೆ ಇವಳು ಸ್ಟ್ಯಾಂಡ್ ತಗೊಳ್ಳೋದು ಬಿಟ್ಟು ಮನೇಲಿರೋರಿಗೆ ಇವಳಿಗೆ ಯಾರ್ಯಾರು ಬೇಕು, ಇವಳಿಗೆ ಯಾರು ಫೇವರ್ ಆಗಿರ್ತಾರೆ ಅಲ್ಲಿ ಸ್ಟ್ಯಾಂಡ್ ತಗೊಂಡು ಇವಳ ಆಟನ ಇವಳು ಕೆಡಿಸ್ಕೊಂಡು ವಿಚಿತ್ರವಾಗಿ ಆಡ್ತಾ ಇದೆ ಹುಡುಗಿ. ಇದಕ್ಕೇನು ಬಂದಿದೆಯೋ ರೋಗ ಏನೋ ಗೊತ್ತಾಗ್ತಾ ಇಲ್ಲ. ಆಮೇಲೆ ರಘು ಸರ್, ನಿಮಗೊಂದು ಕೇಳ್ತೀನಿ, ಚೆನ್ನಾಗೇ ಇದ್ರಿ ನೀವು, ಗಿಲ್ಲಿ ಅಷ್ಟೊಂದು ರೇಗಿಸ್ತಾ ಇದ್ದ ಮಾಡ್ತಾ ಇದ್ದ ಎಲ್ಲ. ಗೆಸ್ಟ್ಗಳು ಬಂದು ಹೋದ್ಮೇಲೆ ನಿಮಗೇನಾಯ್ತೋ ಗೊತ್ತಿಲ್ಲ, ಪ್ರತಿ ಒಂದಕ್ಕೂ ಗಿಲ್ಲಿನ ನೋಡಿದ್ರೆ ಉರಿತಾ ಇದ್ದೀರಾ, ಉರಿತಾ ಇದ್ದೀರಾ. ನೀವಾಗಲಿ ರಕ್ಷಿತಾ ಬರೀ ಬೇಡ ತಪ್ಪು ಹುಡ್ಕೊಂಡು ಅವಳಿಗೆ ಏನು ಮಾತಾಡೋದೆ ಅಂತಲೇ ಗೊತ್ತಿಲ್ಲದೆ ನಾನು ತುಂಬ ಸಲ ಹೇಳಿದೆ, ಏನೇನೋ ಮಾತಾಡಿಕೊಂಡು ನಾಮಿನೇಷನ್ ಮಾಡೋದೋ ಬೇರೆದೋ ಕಾಲೆಳೆಯೋದೋ ಮಾಡ್ತಿದ್ದಾಳೆ. ನಿಮ್ದು ಅದರಲ್ಲೂ ಕೂಚಿಕು ಗೆಳೆಯ ಕೂಚಿಕು ಗೆಳೆಯ, ನೀವು 24 ಗಂಟೆ ನಿಮ್ಮ ಜೊತೆಗೇ ಇರ್ತಾನೆ. ಯಾರ್ಯಾರು ಏನು ಹೇಳ್ಕೊಟ್ರೋ ಇಲ್ಲ ಮೊನ್ನೆ ಚಪ್ಪಾಳೆ ನಿಮಗೆ ತಡ್ಕೊಳಕ್ಕಾಗ್ತಾ ಇಲ್ವೋ, ನಿಮಗೆ ಇವತ್ತು ಎರಡನೇ ಸ್ಥಾನದಲ್ಲಿ ನಿಲ್ಲಿಸಿರೋದು ನಿಮಗೆ ಉರಿತಾ ಇದೆ. ಕೆಲಸ ಮಾಡಲ್ಲ, ಕೆಲಸ ಮಾಡಲ್ಲ. ಹೌದು, ನಿಮ್ಮ ಇದಕ್ಕೆ ಬರೋಣ. ಗಿಲ್ಲಿ ಕೆಲಸ ಮಾಡಲ್ಲ ಮಾಡಲ್ಲ ಮಾಡೋದೇ ಇಲ್ಲ ಇಲ್ಲ. ಕ್ಯಾಪ್ಟನ್ಗಳನ್ನ ಕಾಲು ಎಳ್ಕೊಂಡು ಅವ್ರಿಗೆ ರೇಗಿಸ್ಕೊಂಡು ಅವ್ರಿಗೊಂಥರ ಹಿಂಸೆ ಕೊಟ್ಕೊಂಡು ಲಾಸ್ಟಲ್ಲೆಲ್ಲ ಮಾಡ್ತಾ ಇದ್ದಾನೆ, ಮಾಡಿದ್ದಾನೆ ಅವನಿಗೆ ಕೊಟ್ಟ ಕೆಲಸನ ಅವನು. ಆಯಿತಾ, ತಮಾಷೆ ತಮಾಷೆಲೇ ಎಲ್ಲನೂ ತೊಗೊಂಡು ಹೋಗ್ತಾ ಇದ್ದಾನೆ. ನಿಮಗೆ ಕೆಲಸ ಮಾಡಲ್ಲ ಕೆಲಸ ಮಾಡಲ್ಲ ಎರಡನೇ ಸ್ಥಾನ ಕೊಟ್ಟಿದ್ದೀರಾ ಅಂತ ಹೇಳ್ತೀರಾ. ಮತ್ತು ಒಂದು ಗೇಮ್ ಆಡಲ್ಲ, ಯಾವ ಥರ 2-3 ಗೇಮ್ ಆಡಿಬಿಟ್ಟು ಎಷ್ಟು ಚೆನ್ನಾಗಿ ಆಡ್ದ ಅನ್ನೋದು ನಾವೆಲ್ಲ ನೋಡಿದ್ದೀವಿ. ಹೊರಗಡೆ ಆಗ್ತಾ ಇರೋದು Ragu ಸರ್ ನಿಮಗೆ ಆ್ಯಕ್ಚುಲಿ ಏನೂ ಗೊತ್ತಾಗ್ತಾ ಇಲ್ಲ. ಗೊತ್ತಾಗಿದ್ದರೆ ನೀವೇನು ಹೀಗೆ ಆಡ್ತಾ ಇರಲಿಲ್ಲ. ಯಾರೋ ನಿಮ್ಮ ಕಿವಿಗೆ ಏನೋ ಊದಿದರೆ ನಿಮಗೆ ಗೊತ್ತಾಗಿದೆ. ಮೊನ್ನೆ ಸ್ಟೇಜಲ್ಲಿ ನಿಮಗೆ ಅಭಿಮಾನಿಗಳ ಚಪ್ಪಾಳೆ ನಿಮಗೆ ಕೇಳಿಸಿದೆ. ಸೇಫ್ ಅಂದ ತಕ್ಷಣ ನಿಮಗೆ ಉರಿ ಕಿತ್ಕೊತಾ ಇದೆ. ಇಷ್ಟೆಲ್ಲ ಕೆಟ್ಟ ಬುದ್ಧಿ ಫ್ಯೂಚರಲ್ಲಿ ಒಳ್ಳೇದಲ್ಲ. ಅವನು ಬಾಯಿ ತುಂಬ ಕೂಚಿಕು ಗೆಳೆಯ, ಕೂಚಿಕು ನಂದು ಅಂತಾನೆ, ನನ್ನ ವಂಶದ ಕುಡಿ ಅಂತಾನೆ. ಅದೊಂದು ಸ್ವಲ್ಪ ಆದರೂ ಉಳಿಸ್ಕೊಳ್ಳೋಕ್ಕೆ ಟ್ರೈ ಮಾಡಿ. ನೀವು ಹೇಗಿದ್ದೀರಾ ಹಾಗೇ ಇದ್ದರೆ ಜನ ಕೊನೆವರೆಗೂ ಒಪ್ಕೊತಾರೆ, ಎಲ್ಲ ತೊಗೊಬಂದು ನಿಲ್ಲಿಸ್ತಾರೆ. ನೀವು ಸ್ವಲ್ಪ ಸ್ವಲ್ಪಕ್ಕೆಲ್ಲ ಈ ಥರ ಆಡ್ಕೊಂಡು ಎಲ್ಲ ಹೋಗ್ಕೊಂಡು ಆ್ಯಕ್ಚುಲಿ ತಪ್ಪು. ಧನುಷ್ ನಿಲ್ಲಿಸಿರೋದು ನಿಮ್ಮ ಮನಸ್ಸಿಗೆ ಇಷ್ಟ ಆಗಿಲ್ಲ. ನೀವು ಅಡುಗೆ ಮನೇಲಿರ್ತೀರಾ, ಎಲ್ಲ ಮಾಡ್ತೀರಾ, ಕೆಲಸ ಮಾಡ್ತೀರಾ, ಓಕೆ. ಅದನ್ನು ನೀವು ಗಿಲ್ಲಿ ಮೇಲೆ ಹಾಕೋದು ತಪ್ಪು. ಆ್ಯಕ್ಚುಲಿ ಧನುಷ್ ಸೆಕೆಂಡ್ ಕೊಟ್ಟಿರೋದು ತಪ್ಪು. ಗಿಲ್ಲಿನ ಫಸ್ಟೇ ನಿಲ್ಲಿಸ್ಬೇಕಿತ್ತು. ಯಾಕೆ ಎಲ್ಲ ಗೊತ್ತು ಅವನಿಗೆ ಎಷ್ಟು ಕಾಮಿಡಿ ಮಾಡ್ತಾನೆ, ನಕ್ಕೊಂಡು ಎಷ್ಟು ಇದು ಮಾಡ್ತಾನೆ, ಹಾಂ, ಪ್ರತಿ ವಾರ ಸೇವ್ ಆಗ್ತಾ ಇದ್ದಾನೆ. ನೀವು ನೋಡಿದ್ದೀರಲ್ವ, ನೀವು ಜೀವದ ಗೆಳೆಯ ಆದವರು, ನೀವು ಫ್ರೆಂಡ್ಸ್ ಅಂದರೆ ಒಬ್ರಿಗೊಬ್ರು ಸಪೋರ್ಟ್ ಮಾಡೋ ಹಂಗಿರಬೇಕು. ಓಕೆ, ಅದು ಹೊರಗಡೆ ಇಟ್ಕೊಳ್ಳೋಣ ಅಂತ ಆದ್ರೂ ಬಿಗ್ ಬಾಸ್ ಮನೇಲಿ ಅವ್ನು ನಿಮ್ಮನ್ನು ಬಿಟ್ಕೊಡ್ತಾ ಇಲ್ಲ. ಅಶ್ವಿನಿ ಅವರು ಅಷ್ಟೆಲ್ಲ ನಿಮ್ಮ ಮೇಲೆ ಕೂಗಾಡಿದ್ರು, ಎಲ್ಲ ಮಾಡಿದ್ರು, ನಿಮ್ಮ ಬಿಟ್ಕೊಡ್ದೆ ಅವರಿಗೆ ಕರೆಕ್ಟಾಗಿ ಟಾಂಗ್ ಕೊಟ್ಟ ಅನ್ನುವಾಗ ನೀವ್ಯಾಕ್ರಿ ಸ್ವಾಮಿ ಇಷ್ಟು ಚೀಪಾಗಿ ಗಿಮಿಕ್ಗಳು ಆಡ್ಕೊಂಡು ಥಿಂಕ್ ಮಾಡ್ತಾ ಇದ್ದೀರಾ? ನೀವೆಷ್ಟು ನ್ಯಾಯ ಅವನ ಬಗ್ಗೆ ಈ ಥರ ಇದು ಮಾಡೋದು? ನಂಬರ್ 1 ಪ್ಲೇಸಲ್ಲಿ ನಿಲ್ಲಿಸ್ಬೇಕಿತ್ತು ಧನುಷ್. ನೀನು ಬಿಡು, ನಿಮಗೂ ಗೊತ್ತಿಲ್ಲ ಹೊರಗಡೆ ಗಿಲ್ಲಿದು ಹವಾ ಏನು ಅಂತ. ಗೊತ್ತಾದರೆ ನೀವು ಯಾರು, ನೀವು ಇಷ್ಟಕ್ಕೆ ಇಷ್ಟು ತಡ್ಕೋ ಉರಿತಾ ಇರೋರು ಹೊರಗಡೆ ಗಿಲ್ಲಿ ಹವಾ ನೋಡಿದ್ರೆ ನೀವೆಲ್ಲ ಅಷ್ಟೇ ಆಲ್ರೆಡಿ ರೋಸ್ಟ್ ಆಗಿಬಿಟ್ಟಿದ್ದೀರಾ, ರೋಸ್ಟ್ ಆಗಿದ್ದೀರಾ. ಪಾಪ ಹುಡುಗ ಆದ್ರೂ ನಕ್ಕೊಂಡು ಜನ ಯಾಕೆ ಗಿಲ್ಲಿನ ಇಷ್ಟಪಡ್ತಾರೆ ಇಷ್ಟೆಲ್ಲ? ನಾವೆಲ್ಲ ಯಾಕೆ, ನಾನು ಯಾಕೆ ಇಷ್ಟು ಗಿಲ್ಲಿ ಬಗ್ಗೆ ಇಷ್ಟೊತ್ತಾದರೂ ನಿಂತ್ಕೊಂಡು ವೀಡಿಯೋ ಮಾಡ್ತೀನಿ ಎಲ್ಲ ಅಂದರೆ ಗಿಲ್ಲಿದು ಈ ಬುದ್ಧಿಗೇನೆ. ಏನೇ ಆದರೂ ನೊಂದ್ಕೊಳ್ಳಲ್ಲ. 5 ನಿಮಿಷ ಮುಖನ ಸ್ವಲ್ಪ ಬಾಡಿಸ್ಕೊಂಡು ಕೂತ್ಕೊಂಡ್ರು ವಿತಿನ್ ಸೆಕೆಂಡ್ ಚೇಂಜ್ ಆಗ್ತಾನೆ, ಚಿಯರ್ ಆಗ್ತಾನೆ. ಅದೇ ಖುಷಿ ಆಗೋದು. ಓಕೆ ಗಾಯ್ಸ್, ಇವತ್ತಿನ ವಿಡಿಯೋ ನಿಮಗೇನು ಅನ್ನಿಸ್ತು? ನನ್ನ ಮಾತುಗಳು ನಿಮಗೆ ಸರಿನಾ ತಪ್ಪು ಕಮೆಂಟಲ್ಲಿ ತಿಳಿಸಿ. ನಿಮ್ಮೆಲ್ಲರ ಕಮೆಂಟ್ಗಳು, ಲೈಕ್ಗಳು ನನಗೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಿಮ್ಮ ಕಮೆಂಟ್ಗಾಗಿ ನಾನು ಎದುರು ನೋಡ್ತಾ ಇರ್ತೇನೆ. ನಿಮ್ಮ ಅಭಿಪ್ರಾಯಗಳು ಆದಷ್ಟು ಬೇಗ ತಿಳಿಸಿ. Okay, bye, take care, I love you all. Justice for Soujanya. ನಾಳೆ ಮತ್ತೊಂದು ವಿಡಿಯೋ ಮೂಲಕ ನಿಮ್ಮ ಮುಂದೆ ಬರೋಕ್ಕೆ ನಾನು ಇಷ್ಟಪಡ್ತೀನಿ. Bye guys.